Hi, welcome to Lucky Vlogs. ಇವತ್ತು ಇವತ್ತಿಂದ ಹಬ್ಬದ ವಾತಾವರಣ ಅಂತೂ ಮನೇಲಿ ಚೆನ್ನಾಗಿದೆ. ಭೋಗಿ ಹಬ್ಬ ಇವತ್ತು ಮಾರ್ನಿಂಗ್ ಮಾಡಿದ್ದಾರೆ. ನನ್ನ ಬ್ರದರು, ಫ್ರೆಂಡ್ಸು ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ನಾನು ಎದ್ದೊಳ್ಳಿಲ್ಲ. ಇವ್ರು ಫೋರ್ ಓ ಕ್ಲಾಕ್ಗೆಲ್ಲ ಸ್ಟಾರ್ಟ್ ಮಾಡಿದ್ದಾರೆ, ನಾನು ಎದ್ದೊಳ್ಳಿಲ್ಲ. ಇನ್ನೊಂದು ಮಿರಾಕಲ್ ಏನಪ್ಪ ಅಂತಂದರೆ, ನಮ್ಮ ಲಕ್ಕಿ ಟೆನ್ ಓ ಕ್ಲಾಕ್ ಎದ್ದೊಳ್ಳೋಳು ಇವತ್ತು ಫೋರ್ ಓ ಕ್ಲಾಕ್ಗೆಲ್ಲ ಎದ್ಬಿಟ್ಟು ನಮ್ಮ ಮಮ್ಮಿ ಫುಲ್ ಕಾಟ ಕೊಟ್ಬಿಟ್ಟಿದ್ದಾಳೆ. ಐದು ಗಂಟೆಗೆ ನಮ್ಮಮ್ಮ ಬೇಕು ಅಂತ ಹೇಳ್ಬಿಟ್ಟು ನನ್ನ ಹತ್ರ ಬಂದಿದ್ದಾಳೆ. ನಮ್ಮನ್ನು ಕಾಟ ಕೊಟ್ಟು ಎಬ್ಸಿ ಎಬ್ಸಿ ಸಾಕಾಯ್ತು ಅವಳಿಗಂತೂ. ಈಗ ಸಂಜೆ ಆಯ್ತಲ್ವಾ, ಸೊ ಸ್ವಲ್ಪ ಶಾಪಿಂಗ್ ಮಾಡೋದಿದೆ, ಹಬ್ಬದ ಶಾಪಿಂಗು. ಹಬ್ಬಕ್ಕೆ ಬೇಕಾಗಿರೋ ಹೂವು, ಹಣ್ಣು, ಹಂಪಲು ಮತ್ತು ಎಳ್ಳು, ಬೆಲ್ಲ ಇದೆಲ್ಲ ತರಬೇಕಲ್ವಾ. ಸೊ ಹೋಗಬೇಕು, ನಮ್ಮಮ್ಮ ಬರ್ತಾರೆ. ಸೊ ಬಂದಮೇಲೆ ಹೋಗಬೇಕು. ಅಷ್ಟರಲ್ಲಿ ನಾನು ಲಕ್ಕಿ ಡ್ರೆಸ್ಸಿಗೆ ಮ್ಯಾಚ್ ಆಗೋ ಥರ ಬ್ಯಾಂಗಲ್ಸ್ನ ತಗೊಂಡು ಬರಬೇಕು ಹೋಗಿ. ಇವಾಗ ಹೋಗಿ ತಗೊಂಡು ಬರೋಣ. ಅದಕ್ಕೂ ಮುಂಚೆ ಫಸ್ಟ್ ಟೈಮ್ ನನ್ನ ಚಾನಲ್ನ ಯಾರೆಲ್ಲ ವಿಸಿಟ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಯಾರು ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ಲಾಸ್ಟ್ ತನಕ ನೋಡಿ. ವಿಡಿಯೋನ ಲೈಕ್ ಮಾಡೋದು ಮರಿಬೇಡಿ. ವಿಡಿಯೋ ಕಂಟಿನ್ಯೂ ಮಾಡೋಣ ಬನ್ನಿ.
ಟೆರೆಸಿಗೆ ಬಂದರೆ ಸಾಕು, ಡೈಲಿ ಒಂದೊಂದು ಸರ್ಪ್ರೈಸ್ ಇರುತ್ತೆ ನೋಡಿ. ನಾಳೆ ಹಬ್ಬ ಬೇರೆ ಇದೆ, ಇಲ್ಲಿ ಮೊಗ್ಗಾಗಿದೆ, ನಾಳೆಗೆ ಹೂ ಆಗ್ಬೋದಿದು ನೋಡಿ. ಇಲ್ಲೂ ಬಂದಿದೆ, ಒಂದು ದಾಸವಾಳ ಕೂಡ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿದೆ. ಹಬ್ಬದ ಟೈಮಿಗೆ ಗಿಡಗಳಲ್ಲಿ ತುಂಬ ಹೂ ಬಂದ್ಬಿಡುತ್ತೆ ನಮ್ಮನೆ. ಸರಿ ಆಯಿತು, ಈಗ ಲಕ್ಕಿಗೆ ಬ್ಯಾಂಗಲ್ಸ್ ತರಕ್ಕೆ ಹೋಗಬೇಕು, ಹೋಗ್ಬಿಟ್ಟು ಬರೋಣ ಬನ್ನಿ.
ಇದು ಲಕ್ಕಿಗೆ ನಮ್ಮ ಅಣ್ಣ ತಂದಿದ್ದ ಡ್ರೆಸ್ಸು. ಇದಕ್ಕೆ ಬ್ಯಾಂಗಲ್ಸ್ ತಗೊಂಡು ಬರಬೇಕು ಹೋಗಿ. ಸ್ಕರ್ಟು ಸ್ಟಿಚ್ ಮಾಡೋಕ್ಕೆ ಕೊಟ್ಟಿದ್ದೀನಿ, ಅದನ್ನು ಕಲೆಕ್ಟ್ ಮಾಡ್ಕೊಂಡು ಬಂದ್ಬಿಡೋಣ. ಜಸ್ಟ್ ಈಗ ಬ್ಯಾಂಗಲ್ಸ್ ತಗೊಂಡು ಬಂದೆ ಪಾಪುಗೆ, ತೋರಿಸ್ತೀನಿ. ನೋಡಿ, ಈ ಬ್ಯಾಂಗಲ್ಸ್ ತಗೊಂಡು ಬಂದಿದ್ದೀನಿ. ಅವಳಿಗೆ ಈ ಗಾಜಿಂದು ಮತ್ತು ಅದ್ರ ಮೇಲೆ ಗ್ಲಿಟ್ಟರು, ಪ್ಲಾಸ್ಟಿಕ್ದು ಅದನ್ನೆಲ್ಲ ಹಾಕ್ಕೊಂಡ್ರೆ ಅವಳಿಗೆ ಆಗೋದೇ ಇಲ್ಲ. ಇದು ಹಾಕೋತಾಳೋ ಇಲ್ವೋ ಗೊತ್ತಿಲ್ಲ, ಆದರೂ ತಂದಿದ್ದೀನಿ, ನೋಡೋಣ. ಮತ್ತು ಅದ್ರ ಜೊತೆಗೆ ಒಂದು ಸೆಟ್ ಜ್ಯುವೆಲ್ರಿ ಸೆಟ್ ತಂದಿದ್ದೀನಿ, ವೈಟ್ ಸ್ಟೋನ್ದು. ಕಾಣಿಸ್ತಾ ಇದೆಯಾ? ಒಂದು ಜ್ಯುವೆಲ್ರಿ ಸೆಟ್ ತಂದಿದ್ದೀನಿ. ಮತ್ತು ನನಗಂತ ಒಂದು ಹೇರ್ ಸಿರಮ್ ತಗೊಂಡು ಬಂದಿದ್ದೀನಿ ಸ್ಟ್ರೀಕ್ಸ್ದು. ನಾನು ಯೂಸ್ ಮಾಡೋದು ಸ್ಟ್ರೀಕ್ಸ್ದೇನೆ ಹೇರ್ ಸಿರಮು. ಸೊ ಇಷ್ಟು ತೊಗೊಂಡು ಬಂದಿದ್ದೀನಿ. ಸ್ಕರ್ಟ್ ಮಾತ್ರ ಇನ್ನೂ ಅವರು ಸ್ಟಿಚ್ ಮಾಡ್ತಿದ್ದಾರಂತೆ. ಸೊ ಆಮೇಲೆ ಬಂದು ಕಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಹೋಗೋಣ ಅಂದ್ಕೊಂಡಿದ್ವಿ. ನಾನು ಮನೆ ಹತ್ರ ತೆಂಗಿನಕಾಯಿ ತೆಗೆದಿಟ್ಟಿದ್ದೆ, ಮನೆ ಹತ್ರ ನೂರು ರೂಪಾಯಿಗೆ ಮೂರು ಅಂತ ಹೇಳಿದ್ದಕ್ಕೆ. ಮತ್ತು ನಮ್ಮಮ್ಮ ಬರ್ತಾ ಬರ್ತಾ ಕಡಲೆಕಾಯಿ ಮತ್ತು ಇದು ಅವರೆಕಾಯಿ ಮತ್ತು ಸಿಹಿಗೆಣಸು, ಸ್ವೀಟ್ ಪೊಟ್ಯಾಟೊ, ಬಾಳೆಹಣ್ಣು, ಎಳ್ಳು, ಬೆಲ್ಲ ಎಲ್ಲ ತಂದ್ಬಿಟ್ಟಿದ್ದಾರೆ. ಇನ್ನು ಹೊರಗೆ ಹೋಗೋ ಅವಶ್ಯಕತೆ ಇಲ್ಲ, ಜಸ್ಟ್ ಎಲೆ ಅಡಿಕೆ ಮಾತ್ರ ತಗೋಬೇಕು. ಇನ್ನು ಮಿಕ್ಕಿದ್ದೆಲ್ಲ ಮನೇಲಿದೆ. ಊದ್ಬತ್ತಿ, ಕರ್ಪೂರ ಎಲ್ಲ, ಹೂವು ಎಲ್ಲ ತೆಗೆದಿಟ್ಬಿಟ್ಟಿದ್ದೀನಿ. ಹೂವು ಅಂತೂ ಜಾಸ್ತಿ ಇದೆ. ಸೊ ಬ್ಲಾಗ್ನ ಕಂಟಿನ್ಯೂ ಮಾಡೋಣ. ಮತ್ತು ಇವತ್ತು ಇನ್ನೊಂದು ವಿಶೇಷ ಏನಪ್ಪ ಅಂತಂದರೆ, ಇವತ್ತು ಶಬರಿಮಲೆಯಲ್ಲಿ ಮಕರ ಜ್ಯೋತಿ ದರ್ಶನ ಇದೆಯಲ್ವ, ಸೊ ಅದರಿಂದ ಇಲ್ಲಿ ನಮ್ಮ ಮನೆ ಹತ್ರ ಕೂಡ ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕ್ಕೊಂಡು ದರ್ಶನಕ್ಕೆ ಹೋಗಿ ಬಂದಿದ್ದಾರೆ. ಸೊ ಮಕರ ಜ್ಯೋತಿ ಕೂಡ ಇಲ್ಲಿ ನಮ್ಮ ಮನೆ ಹತ್ರ ಮಾಡ್ತಾರೆ. ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. Stay tuned. ಮಕರ ಜ್ಯೋತಿ ತೋರಿಸ್ತಾರೆ, ಪೂಜೆ ಮಾಡ್ತಾ ಇದ್ದಾರೆ, ತೋರಿಸ್ತೀನಿ ಬನ್ನಿ.
ಲಾಸ್ಟ್ ಇಯರ್ ఇట్లా కదా.
ಮಕರ ಜ್ಯೋತಿ ದರ್ಶನ ಆಯಿತು. ದೇವ್ರ ಪ್ರಸಾದ ಕೊಟ್ಟಿದ್ದಾರೆ ನೋಡಿ.
ಮಾರ್ನಿಂಗ್ ಗಾಯ್ಸ್, ಇವತ್ತು ಹಬ್ಬದ ದಿನ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಅಮ್ಮ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ, ಪೂಜೆ ಮಾಡಬೇಕು.
ಜಸ್ಟ್ ನಾವು ನಾನು ಫ್ರೆಶ್ ಅಪ್ ಆಗಿ ಬಂದಿದ್ದೀನಿ. ಈಗ ದೇವ್ರಿಗೆ ನೈವೇದ್ಯ ಮಾಡಬೇಕು.
ಎಲ್ಲ ರೆಡಿ ಆಗಿದೆ. ಇದು ಕಡಲೆಕಾಯಿ ಮತ್ತು ಸ್ವೀಟ್ ಪೊಟ್ಯಾಟೊ, ಅವರೆಕಾಯಿ ಎಲ್ಲನೂ ಬೇಯಿಸಿಟ್ಕೊಂಡಿದ್ದೀವಿ. ಮತ್ತು ಸ್ವೀಟ್ ಪೊಂಗಲ್ ಕೂಡ ರೆಡಿ ಆಗಿದೆ. ಮತ್ತು ನನಗೆ ಈಗ ಬ್ರೇಕ್ಫಾಸ್ಟಿಗಂತ ಪೊಂಗಲ್ ಮಾಡಿದರು ಮಮ್ಮಿ. ಸೊ ಇದಿಷ್ಟು ರೆಡಿ ಆಗಿದೆ. ಇನ್ನು ನಮ್ಮ ಮಮ್ಮಿ ಬಂದ ತಕ್ಷಣ ಪೂಜೆ ಸ್ಟಾರ್ಟ್ ಮಾಡೋದು. ಮತ್ತು ಪೂಜೆ ಎಲ್ಲ ಆದಮೇಲೆ ರೈಸು, ರಸಮು, ವಡೆ ಮಾಡ್ಕೊಳ್ಳೋಣ ಅಂಥೇಳಿ ವಡೆಗೆ ನೆನೆಸಿಟ್ಟಿದ್ದೀವಿ. ಸೊ ಕಂಟಿನ್ಯೂ ಮಾಡೋಣ.
ಪೂಜೆ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಹೊಸಲಿಗೆಲ್ಲ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ರಂಗೋಲಿ ಹಾಕಿ ಹೂವು ಇಡೋಣ ಅಂಥೇಳಿ ಬಂದು
ಹೊಸ್ಲಿಗೆಲ್ಲ ನೀರೆಲ್ಲ ಹಾಕಿ, ಫಸ್ಟ್ ಹಳೇದೆಲ್ಲ ಇತ್ತಲ್ವ, ಸೊ ಅದನ್ನೆಲ್ಲ ನೀರು ಹಾಕಿ ನೀಟಾಗಿ ಒರೆಸ್ಕೊಬಿಟ್ಟು ಆಮೇಲೆ ಅರಿಶಿನ ಎಲ್ಲ ಹಚ್ಚಿ ಕುಂಕುಮ ಇಟ್ಟು ಮತ್ತು ಹೂವು ಎಲ್ಲ ಇಟ್ಟು ರಂಗೋಲಿ ಹಾಕಿದ್ವಿ. ಆ್ಯಕ್ಚುಲಿ ಹೊಸಲ ಮೇಲೆ ಅಕ್ಕಿ ಹಿಟ್ಟಿಂದ ರಂಗೋಲಿ ಹಾಕಬೇಕು ಅಂತಾರೆ, ಬಟ್ ರಂಗೋಲಿ ಪುಡಿ ಇದು ಸಾರಿ ಅಕ್ಕಿ ಹಿಟ್ಟು ಖಾಲಿಯಾಗಿತ್ತು. ಸೊ ಅದರಿಂದ ರಂಗೋಲಿ ಪುಡಿಯಿಂದನೇ ರಂಗೋಲಿ ಹಾಕಿದ್ವಿ. ನಮ್ಮ ಹಬ್ಬಗಳಲ್ಲಿ ಅರಿಶಿನ ಕುಂಕುಮ ಅನ್ನೋದು ಪ್ರಮುಖ ಪಾತ್ರ ವಹಿಸುತ್ತೆ ಅಂತಲೇ ಹೇಳ್ಬೋದು. ಏಕೆಂದರೆ ಅರಿಶಿನ ಕುಂಕುಮ ಇಲ್ಲದೇ ಯಾವ ಹಬ್ಬನೂ ನಡೆಯೋದಿಲ್ಲ. ಆ್ಯಕ್ಚುಲಿ ಹೊಸ್ಲಿಗೂ ಏನಕ್ಕೆ ಇಡ್ತಾರೆ ಅಂತಂದರೆ, ನಮ್ಮ ದೊಡ್ಡವ್ರನ್ನ ಕೇಳಿದ್ರೆ ಹೇಳ್ತಾರೆ, ಆ್ಯಕ್ಚುಲಿ ನೆಗೆಟಿವ್ ಎನರ್ಜಿ ಅನ್ನೋದು ನಮ್ಮ ಜೊತೆ ಬಂದರೂ ಕೂಡ ಮನೆ ಒಳಗೆ ನಾವು ಬರ್ತೀವಲ್ವ, ಆವಾಗ ಆ ನೆಗೆಟಿವ್ ಎನರ್ಜಿ ಅನ್ನೋದು ಒಳಗೆ ಬರೋದಿಲ್ಲ. ಮನೆ ಒಳಗೆ ದೇವ್ರು ಇರ್ತಾರೆ, ದೇವ್ರ ಫೋಟೋಗಳಿರ್ತವೆ, ನಾವು ಪೂಜೆಗಳೆಲ್ಲ ಮಾಡ್ತಾ ಇರ್ತೀವಿ ಅಂತ ಹೇಳ್ಬಿಟ್ಟು ಮನೆ ಒಳಗಡೆ ನಮಗೆ ಪಾಸಿಟಿವ್ ಎನರ್ಜಿ ಇರುತ್ತೆ ಅಂತ ಹೇಳ್ಬಿಟ್ಟು ಬಾಗಿಲಿಗೆ ಅರಿಶಿನ ಕುಂಕುಮ ಹಚ್ತಾರೆ ಅಂತ ನಮ್ಮ ದೊಡ್ಡವರು ಹೇಳ್ತಾಯಿದ್ರು. ಅದಕ್ಕಾಗಿ ಹೆಣ್ಮಕ್ಳಿಗೆ ಚಿಕ್ಕ ವಯಸ್ಸಿಂದನೇ ಅರಿಶಿನ ಕುಂಕುಮ ಬಳೆ ಹೂವು ಎಲ್ಲ ಕೊಡೋದು. ಸೊ ಅದು ನಾವು ದೊಡ್ಡವರಾದರೂ ಕೂಡ ಅದನ್ನು ಕಂಟಿನ್ಯೂ ಮಾಡ್ತೀವಿ. ಅರಿಶಿನ ಕುಂಕುಮಕ್ಕೆ ಇಷ್ಟು ಪ್ರಾಮುಖ್ಯತೆ ಇದೆ, ಇಷ್ಟು ಶ್ರೇಷ್ಠವಾದದ್ದು ಪೂಜೆಗಳಿಗಾಗಲಿ ಒಂದು ಹೆಣ್ಣಿಗಾಗಲಿ ಅಂತ ನಮ್ಮ ದೊಡ್ಡವರು ಹೇಳ್ತಾಯಿದ್ರು. ಸೊ ಅದರಿಂದ ನಮ್ಮ ಮನೆಯಲ್ಲಿ ಚಿಕ್ಕ ಮಕ್ಕಳೇ ಆಗಲಿ ಸ್ನಾನ ಮಾಡಿದ ತಕ್ಷಣ ಕುಂಕುಮ ಹಚ್ಚಿರಬೇಕು. ಮದುವೆ ಆಗಿರೋ ಹೆಣ್ಮಕ್ಳು ಅರಿಶಿನ ಕುಂಕುಮ ಹಚ್ಚಿರಲೇಬೇಕು, ಕಂಪಲ್ಸರಿ ಅದು. ನೋಡಿ, ಫೈನಲ್ ಆಗಿ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ರಂಗೋಲಿ ಹಾಕಿ ಹೂವೆಲ್ಲ ಇಟ್ಟಾಗ ಈ ರೀತಿ ಕಾಣಿಸ್ತಾ ಇದೆ ಹೊಸಲು.
ಇನ್ನೇನು ನಮ್ಮಮ್ಮ ಪೂಜೆಗೆ ರೆಡಿ ಮಾಡಿಬಿಟ್ಟಿದ್ದಾರೆ, ಆರತಿ ಮಾಡಬೇಕಷ್ಟೆ. ನೈವೇದ್ಯ ಎಲ್ಲ ಹೊರಗಿಡೋದು ನಾವು ರಂಗೋಲಿ ಹತ್ರ.
ನಾವು ಸಂಕ್ರಾಂತಿ ಹಬ್ಬದ ದಿನ ಮನೆ ಒಳಗಡೆ ದೇವ್ರಿಗೂ ಪೂಜೆ ಮಾಡ್ತೀವಿ, ಮತ್ತು ಒಳಗೆ ಪೂಜೆ ಎಲ್ಲ ಫಿನಿಶ್ ಆದಮೇಲೆ ಮತ್ತೆ ಹೊರಗೆ ಬಂದು ರಂಗೋಲಿ ಹತ್ರ ಈ ರೀತಿ ಕೂಡ ಪೂಜೆ ಮಾಡ್ತೀವಿ. ಸೊ ಇದನ್ನೆಲ್ಲ ಇಟ್ಟು ಇಲ್ಲಿ ಅರಿಶಿನ ಕುಂಕುಮ ಹೂವು ಎಲ್ಲ ಇಟ್ಟು ಮತ್ತು ನೈವೇದ್ಯಕ್ಕೆ ಏನೇನು ಮಾಡಿರ್ತೀವಿ ದೇವ್ರಿಗೆ ಅದನ್ನೆಲ್ಲ ಎತ್ಕೊಂಡು ಬಂದು ಮತ್ತೆ ಇಲ್ಲಿ ಇಡ್ತೀವಿ ಕಬ್ಬು ಎಲ್ಲನೂ.
ಅಷ್ಟರಲ್ಲಿ ಎಲ್ಲೂ ಬೆಲ್ಲ ರೆಡಿ ಮಾಡ್ಕೊಬಿಡೋಣ. ನಾವಲ್ಲಿ ನ ರಂಗೋಲಿಲಿ ನೈವೇದ್ಯಕ್ಕೆ ಏನೇನು ಇಡ್ತೀವಿ ಅದನ್ನೆಲ್ಲ ತೋರಿಸ್ತೀನಿ. ಎಲ್ಲು ಎಲೆ ಅಡಿಕೆ, ಬಾಳೆಹಣ್ಣು, ಸಿಹಿಗೆಣಸು, ಮತ್ತು ಅವರೆಕಾಯಿ, ಕಡಲೆಕಾಯಿ, ಹಾಗೆ ಮತ್ತೆ ಸ್ವೀಟ್ ಪೊಂಗಲ್ ಮಾಡಿದ್ವಿ ಅಲ್ವಾ. ಸೊ ಸ್ವೀಟ್ ಪೊಂಗಲ್ಲು ನಾನು ಮಾಡಿದ ತಕ್ಷಣ ಸೆಪ್ರೇಟಾಗಿ ಒಂದು ಬಾಕ್ಸಿಗೆ ತೆಗೆದಿಟ್ವಿ, ಯಾಕಂದರೆ ಮಗು ಬೇರೆ ತಿನ್ನಬೇಕು ಅಂತಿತ್ತು, ಮತ್ತು ಅವ್ರ ಪಪ್ಪಾಗೂ ಬಾಕ್ಸ್ಗೆ ಹಾಕಿ ಕಳಿಸ್ಬೇಕಿತ್ತು, ಅದಕ್ಕೆ ಸೆಪ್ರೇಟಾಗಿ ತೆಗೆದಿಟ್ಟಿದ್ದೆ ಸ್ವೀಟ್ ಪೊಂಗಲ್ಲು.
ಕಬ್ಬು. ಸಮಸ್ತ ಕನ್ನಡ ನಾಡಿನ ಜನತೆಗೆ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ನೋಡಿ, ಈಗ ನಾವು ಮನೆಯಲ್ಲಿ ದೇವ್ರ ಹತ್ರ ಏನೆಲ್ಲ ನೈವೇದ್ಯ ಇಟ್ವಿ ಅದನ್ನು ಅದನ್ನೆಲ್ಲ ತಂದು ಇಲ್ಲೂ ಕೂಡ ಇಡ್ತೀವಿ, ಅಲ್ಲೂ ಇಡ್ತೀವಿ, ಇಲ್ಲೂ ಇಡ್ತೀವಿ.
ನಮ್ಮಮ್ಮ ಆಲ್ರೆಡಿ pooje ಮಾಡ್ತಾ ಇದ್ದಾರೆ. ಗಣಪತಿ ದೇವಸ್ಥಾನಕ್ಕೆ ದೀಪ ಹಚ್ತಾ ಇದ್ದಾರೆ ನಮ್ಮ ಮಮ್ಮಿ. ಇಲ್ಲಿ ಮನೆ ಹೊರಗಡೆ ಗಣಪತಿ ಇದಿದೆ, ವಿಗ್ರಹ ಇದೆ ನಮ್ದು. ಸೊ ಅದಕ್ಕೆ ದೀಪ ಇಲ್ಲೇ ಹಚ್ಕೊಂಡು ಹೋಗ್ತಿದೀವಿ. ಅಲ್ಲಿ ಗಾಳಿ ಜಾಸ್ತಿ ಇರುತ್ತೆ, ಸೊ ಅದರಿಂದ ಇಲ್ಲೇ ಹಚ್ಕೊಂಡು ಹೋಗ್ಬಿಟ್ಟು ಎತ್ತಿಡ್ತೀವಿ ಅಲ್ಲಿ. ಲಕ್ಕಿ ರೆಡಿಯಾಗಿ ಬಂದಿದ್ದಾಳೆ. ನಮ್ಮ ಲಕ್ಕಿ ಔಟ್ಫಿಟ್ ಹೇಗಿದೆ ನೋಡಿ ಹೇಳಿ.
ಮನೇಲಿ ಹೇಗೆ pooje ಮಾಡಿದ್ದೀವೋ ಇಲ್ಲೂ ಕೂಡ ಅದೇ ರೀತಿ ಊದ್ಬತ್ತಿ ಮತ್ತು ಸಾಂಬ್ರಾಣಿ ಎಲ್ಲ ಹಚ್ಚಿ, ಧೂಪ ಎಲ್ಲ ಹಾಕಿ, ತೆಂಗಿನಕಾಯಿ ಎಲ್ಲ ಒಡೆದು ಆರತಿ ಮಾಡಿ, ಸೂರ್ಯನಿಗೆಲ್ಲ pooje ಮಾಡಿ. ಸೊ ಮನೇಲೆಲ್ಲ ಹೇಗೆ ಮಾಡ್ತೀವಿ ಅದೇ ರೀತಿ ಇಲ್ಲೂ ಕೂಡ ನಾವು pooje ಮಾಡಬೇಕು. ಇಲ್ಲೆಲ್ಲ pooje ಮಾಡ್ಕೊಂಡಾದ್ಮೇಲೆ ಮತ್ತೆ ಸೂರ್ಯನಿಗೂ pooje ಮಾಡಿ ನಾವು ನಮಸ್ಕಾರ ಮಾಡಿಕೊಂಡು ಲಕ್ಕಿನೂ pooje ಮಾಡಿದ್ಲು ನನ್ನ ಜೊತೆಗೆ. ಮತ್ತು ಇದೆಲ್ಲ ಆದಮೇಲೆ ನಾನು ನಮ್ಮಮ್ಮ ಕೂಡ ಆರತಿ ತಗೊಂಡ್ವಿ. ನಮ್ಮ ಶ್ರೀಪ್ರಿಯ ಕೂಡ ಆರತಿ ತಗೊಂಡ್ಲು. ಬಟ್ ಅವಳು ವೀಡಿಯೋದಲ್ಲಿ ಬರೋದಕ್ಕೆ ಹಿಂಜರಿದ್ಲು. ಸೊ ಅದಕ್ಕೆ ನಾನು ಅವಳನ್ನ ತೋರ್ಸೋಕ್ಕೋಗಲಿಲ್ಲ. ಯಾರಿಗಾದರೂ ಇಷ್ಟ ಇಲ್ಲದೆ ಇರೋದನ್ನ ನಾವು ಮಾಡಬಾರ್ದು ಅಲ್ವಾ? ಸೊ ಅವ್ರಿಗೂ ಕೆಲವೊಂದು ಇಷ್ಟಗಳಿರುತ್ತೆ. ಇನ್ನೊಬ್ಬರ ಫೀಲಿಂಗ್ಸ್ಗೆ ನಾವು ಕೂಡ ವ್ಯಾಲ್ಯೂ ಕೊಡಬೇಕಲ್ವಾ? Because ಅವಳು ನನಗೆ ತುಂಬ ಹೆಲ್ಪ್ ಮಾಡ್ತಾಳೆ ವೀಡಿಯೋ ಶೂಟ್ ಮಾಡೋದ್ರಲ್ಲಿ, ಮತ್ತು ಏನಾದರೂ ನಾನು ಮಾ ಪಾಪುಗೆ ರೆಡಿ ಮಾಡೋದ್ರಲ್ಲಿ, ನಾನೇನಾದರೂ ಬ್ಯುಸಿ ಇದ್ದಾಗ ಪಾಪುಗೆ ರೆಡಿ ಮಾಡೋದು ಎಲ್ಲನೂ ತುಂಬ ಸಪೋರ್ಟ್ ಮಾಡ್ತಾ ಇರ್ತಾಳೆ. ಸೊ ಅದರಿಂದ ಅವಳು ಪರ್ಮಿಷನ್ ಕೇಳಿದೆ, ಬೇಡ ಅಂತಂದ್ಲು. ಅದರಿಂದ ನಾನು ಅವಳನ್ನ ತೋರ್ಸೋಕ್ಕೆ ಹೋಗಲಿಲ್ಲ. ಸೊ ಇದಿಷ್ಟು ವೀಡಿಯೋನು ಅವಳೇ ಶೂಟ್ ಮಾಡಿದ್ದು. Thank you so much Shripriya. ನಮ್ಮ ಲಕ್ಕಿಗೆ ಈ ರೀತಿ pooje ಮಾಡೋದು, ಆರತಿ ಮಾಡೋದು ಇದೆಲ್ಲ ತುಂಬ ಇಷ್ಟ ಲಕ್ಕಿಗೆ. ನಾನು ಏನು ಮಾಡ್ತೀನೋ ಅದಕ್ಕೆಲ್ಲ ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂಥೇಳಿ ಅಡ್ಡ ಬರ್ತಾಳೆ. ಮತ್ತು ಇನ್ನೊಂದೇನು ಗೊತ್ತಾ, ಅವಳಿಗೆ ಈಗಲೇ ಅರ್ಶಿನ ಕುಂಕುಮ ಅಂದರೆ ಇಷ್ಟ. ಅವಳಿಗೂ ಹಿಡ್ಕೋತಾಳೆ, ನನಗೂ ಇಡಕ್ಕೆ ಬರ್ತಾಳೆ. ಮನೆಗೆ ಯಾರಾದರೂ ಗೆಸ್ಟ್ಗಳು ಬಂದರೆ ಅವ್ರಿಗೂ ಅರ್ಶಿನ ಕುಂಕುಮ ಕೊಡ್ತಾಳೆ. ಇದೆಲ್ಲ ನೋಡಿ ಎಲ್ಲರೂ ತುಂಬ ಖುಷಿ ಪಡ್ತಾರೆ. ಹೆಣ್ಮಗು ಅಂದರೆ ಹೀಗೆ ಇರಬೇಕು ಅಂಥೇಳಿ ಮನೆಗೆ ಬಂದವ್ರಿಗೆ ನೀರು ಕೇಳ್ತಾಳೆ, ಕಾಫಿ ಕೇಳ್ತಾಳೆ. ನನ್ನ ಹತ್ರ ಕಿಚನಲ್ಲಿ ಬಂದು ಕೇಳಿಬಿಟ್ಟು ಹೋಗ್ಬಿಟ್ಟು ಅವ್ರಿಗೆ ಕೊಡ್ತಾಳೆ ಕೊಡ್ತಾಳೆ. ಹೋಗಬೇಕಾದ್ರೆ ಅರ್ಶಿನ ಕುಂಕುಮ ಕೊಡೋಕ್ಕೆ ನಾನು ಮುಂದೆ ನಾನು ಮುಂದೆ ಅಂಥೇಳಿ ಹಠ ಮಾಡಿ ಹೋಗ್ತಾಳೆ ಅವಳು.
ಟೆರೆಸ್ಗೆ ಹೋಗಿ ಗಿಡಗಳಿಗೆ ನೀರು ಹಾಕ್ತಾ ಇದ್ದರೆ ನಾನು ಹಾಕ್ತೀನಿ ಅಂತ ಬಂದ್ಬಿಟ್ಟು ಅವಳು ನೀರು ಹಾಕ್ತಾಳೆ. ಕಿಚನಲ್ಲಿ ದೋಸೆ ಚಪಾತಿ ಇದೆಲ್ಲ ಮಾಡಬೇಕಾದ್ರೆ ಅದಕ್ಕೂ ಬರ್ತಾಳೆ, ನಾನು ಮಾಡ್ತೀನಿ ಅಂಥೇಳಿ. ಸೊ ಇಂಟ್ರೆಸ್ಟ್ ಎಲ್ಲ ತುಂಬ ಇದೆ ಅವಳಿಗೆ. ಬಟ್ ನಾನೇ ಈಗಲೇ ಎಲ್ಲದಕ್ಕೂ ಬಿಡಲ್ಲ, ಗಿಡಗಳಿಗೆ ನೀರು ಹಾಕಕ್ಕೆ ಬಿಡ್ತೀನಿ. ಅಷ್ಟು ಬಿಟ್ಟರೆ ಮತ್ತು ಪೂಜೆ ಮಾಡಬೇಕಾದ್ರೆ ನಾನೇ ಜೊತೇಲಿ ಇರ್ತೀನಲ್ವ, ಆವಾಗ ಮಾಡಿಸ್ತೀನಿ. ಅಷ್ಟು ಬಿಟ್ಟರೆ ಇನ್ನೇನಕ್ಕೂ ನಾನು ಎನ್ಕರೇಜ್ ಮಾಡೋಕ್ಕೆ ಹೋಗಲ್ಲ. Because ಅವಳು ಇನ್ನೂ ಚಿಕ್ಕ ಹುಡುಗಿ ಅಲ್ವಾ, ಅದರಿಂದ ಯಾವುದಕ್ಕೂ ಎನ್ಕರೇಜ್ ಮಾಡೋದು ಬೇಡ ಅಂಥೇಳಿ ಸುಮ್ಮನೆ ಆಗಿಬಿಟ್ಟಿದ್ದೀನಿ.
ದೇವ್ರ ಪೂಜೆ ಎಲ್ಲ ಆದಮೇಲೆ ಹೊರಗಲ್ಲಿ ರಂಗೋಲಿ ಹತ್ರ ಎಲ್ಲ ಪೂಜೆ ಮಾಡಿಬಿಟ್ಟು ಈಗ ನಮ್ಮಪ್ಪ ಮತ್ತು ನಮ್ಮ ಅಜ್ಜಿ ತಾತನಿಗೆಲ್ಲ ಪೂಜೆ ಮಾಡಿದ್ದಾರೆ ನಮ್ಮಮ್ಮ. ಎಲ್ಲ ಮುಗೀತು. ನಮ್ಮ ಅಣ್ಣ ಪಾಪುಗೆ ಹೋಟೆಲಿಂದ ಸೆಟ್ ದೋಸೆ ತಂದಿದ್ರು. ಸೊ ಅವಳು ಒಂದು ತಿಂದಿದ್ದಾಳೆ, ಇನ್ನೆರಡಿದೆ, ಅದನ್ನ ನಾನು ತಿನ್ಕೊಂಡು, ಅಮ್ಮ ಸ್ವೀಟ್ ಪೊಂಗಲ್ ಮಾಡಿದಾರಲ್ವ ಅದನ್ನು ಒಂಚೂರು ತಿನ್ಕೊಂಡು ನಮ್ಮ ಮನೆಗೆ ಹೋಗ್ಬೇಕು. Because ಇವತ್ತು ನಮ್ಮ ಹಸ್ಬೆಂಡಿಗೆ ಲೀವ್ ಇಲ್ಲ, ನಿನ್ನೆ ಲೀವ್ ಇತ್ತು ಅವರಿಗೆ. ಸೊ ಅದರಿಂದ ಇವಾಗ ನಾನು ಪಾಪು ಇಬ್ಬರೇ ಹೋಗ್ತೀವಿ. ಈಗ ಹೋಗ್ಬಿಟ್ಟು ಅಲ್ಲೇ ಇದ್ದು ಸಂಜೆ ನಮ್ಮ ಹಸ್ಬೆಂಡ್ಗೆ ಆಫೀಸ್ ಮುಗ್ದಿದ ತಕ್ಷಣ ಅಲ್ಲಿಗೆ ಬರ್ತಾರೆ. ಸೊ ಅವ್ರು ಬಂದಮೇಲೆ ನಮ್ಮನ್ನ ಪಿಕ್ ಮಾಡ್ಕೊಂಡು ಬರ್ತಾರೆ. ಬ್ರೇಕ್ಫಾಸ್ಟ್ ಮಾಡಿಕೊಂಡು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಪ್ರತಿ ವರ್ಷ ಈ ರೀತಿ ರಾಮ ಲಕ್ಷ್ಮಣ ಸೀತೆ ಫೋಟೋ ಎತ್ಕೊಂಡೋಗಿ ಭಜನೆ ಮಾಡ್ಕೊಂಡೋಗಿ ಮನೆ ಮನೆ ಹತ್ರ ಪೂಜೆ ಮಾಡಿಸ್ತಾರೆ. ಪ್ರತಿ ವರ್ಷ ಇದೇ ನಡೆಯೋದಿಲ್ಲಿ, ಚೆನ್ನಾಗಿರುತ್ತೆ. ನಾನು ಲಕ್ಕಿ ಈಗ ಹೊರಟಿದೀವಿ ನಮ್ಮ ಮನೆಗೆ. ಮಾಡಿದ್ದಾರೆ ಇಲ್ಲಿ ಒಲೆ ಹಚ್ಬಿಟ್ಟು ಪೊಂಗಲ್ ಮಾಡ್ತಾರೆ. ಇನ್ನು ಈ ರೋಡ್ ಫುಲ್ ಕವರ್ ಮಾಡ್ತಾರೆ. ಮತ್ತೆ ಇಲ್ಲಿ ದೇವಸ್ಥಾನದ ರೋಡ್ ಇದೆಯಲ್ವಾ, ಈ ದೇವಸ್ಥಾನದ ರೋಡಲ್ಲಿ ಕೂಡ ಎಲ್ಲ ಬರುತ್ತೆ. ಈಗ ಹೊರಟಿದೀವಿ ನಮ್ಮ ಮನೆಗೆ. ಹೇಗಿದ್ದಿದ್ ರೋಡ್ ಹೇಗಾಯ್ತು ನೋಡಿ, ಎಕ್ಸ್ಪೆಕ್ಟೆಡ್ ಮಾಡಿರ್ಲಿಲ್ಲ ಈ ರೀತಿ ಆಗತ್ತೆ ಅಂತ ಈ ರೋಡ್. ಹಬ್ಬ ಎಲ್ಲ ಮುಗೀತು, ಮನೆಗೆ ಬಂದ್ವಿ. ಬ್ಯಾಕ್ ಟು ರೊಟೀನ್ ಅಂತ ನನ್ನ ಹಸ್ಬೆಂಡ್ ಮತ್ತೆ ವರ್ಕ್ ಮಾಡ್ತಿದ್ದಾರೆ. ಸೊ ಇವತ್ತಿನ ಬ್ಲಾಗ್ ಎಲ್ರಿಗೂ ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ಬ್ಲಾಗ್ನೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.